Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ನಡೆದಿರ್ತಕ್ಕಂಥ 05/01/2026ರ SSLC ಪ್ರಥಮ ಭಾಷೆ ಕನ್ನಡದ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ 2026ರ ನಾನು ನಿಮಗೆ ಕೀ ಆನ್ಸರ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು, ಯಾಕಂದರೆ ಆಲ್ರೆಡಿ ನೀವೆಲ್ಲ ನಮ್ಮ ವಿಡಿಯೋಗಳನ್ನು ನೋಡಿದಿರಿ. ಕನ್ನಡದಲ್ಲಿ ನಾವು ಹಾಕಿರ್ತಕ್ಕಂಥ ಸುಮಾರು ವಿಡಿಯೋಗಳಿಂದ ಪ್ರಶ್ನೆಗಳು ಬಂದಿದ್ದಾವೆ, ಓಕೆನಾ? ಸೊ ಇದೇ ಥರ ಎಲ್ಲ ವಿಷಯಗಳಲ್ಲಿನೂ ಕೂಡ ಬರ್ತದೆ. ಆಲ್ರೆಡಿ ನಾನು ನಿಮಗೆ ನೋಡಿ ಗಣಿತದಲ್ಲಿ 4 ಮಾಡೆಲ್ ಕ್ವಶನ್ ಪೇಪರು, ಒಂದು 50 ಮಾರ್ಕ್ಸ್ ಕ್ವಶನ್ ಹಾಕಿದ್ದೀನಿ, ಅದನ್ನು ನೋಡಿ. ಮತ್ತೆ 3 ವಿಡಿಯೋಗಳು ಬರ್ತಾ ಇದ್ದಾವೆ, ಅದನ್ನು ಕೂಡ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಅದನ್ನು ಮಿಸ್ ಮಾಡದೆ ನೋಡಿ, ಯಾಕಂದರೆ ಆ ವಿಡಿಯೋಗಳೇ ನಿಮಗೆ ಹೆಚ್ಚು ಅಂಕಗಳನ್ನು ತಂದು ಕೊಡ್ತಕ್ಕಂಥ ವಿಡಿಯೋಗಳೇ ಆಗಿದ್ದಾವೆ. ಸೊ ಬೆಟರ್ ಅಂತಂದರೆ ನಾನು ಮಾಡ್ತಕ್ಕಂಥ ಸಜೆಸ್ಟ್ ನಿಮಗೆ ಅಂದರೆ ಮಾರ್ಕ್ಸ್ ವೈಸ್ ವೇಟೇಜ್ ಏನು ಮಂಡಳಿಯವರು ಬೋರ್ಡದಿಂದ ಏನು ಮಾರ್ಕ್ಸ್ ವೇಟೇಜ್ ಬಿಟ್ಟಿದ್ದಾರೆ, ಮತ್ತು 4 ಮಾಡೆಲ್ ಕ್ವಶನ್ ಪೇಪರ್ನ ಬಿಡಿಸಿದರೆ ಅವೇ ಉತ್ತರಗಳು ಬರ್ತಾ ಇದ್ದಾವೆ, ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಯಲ್ಲಿ, ಓಕೆನಾ? ಸೊ ಕನ್ನಡದ ಕಂಪ್ಲೀಟ್ ಕೀ ಆನ್ಸರ್ ನೋಡೋಣ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕ ಹೈಪನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಭಾಳ ಈಸಿ ಇತ್ತು, ನನಗನ್ಸುತ್ತೆ ತುಂಬ ಜನರದ್ದು ಸ್ಕೋರ್ ಆಗ್ತದೆ. ಚ ವರ್ಗದ ಅನುನಾಸಿಕಾಕ್ಷರ ಯಾವುದು ಅಂತ ಕೇಳಿದರು, ಆಪ್ಷನ್ ಸಿ ಞ ಅಂತ ಬರ್ತದೆ. ಅತ್ಯವಸರ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರು, ಆಪ್ಷನ್ ಬಿ ಎನ್ ಸಂಧಿ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವ ಲೇಖನ ಚಿಹ್ನೆ ಆಪ್ಷನ್ ಎ ಆವರಣ. ಇನ್ನು ಹೋದಾನು ಪದದ ಯಾವ ಕ್ರಿಯಾ ರೂಪ ಅಂತ ಕೇಳಿದರು, ಹೋದಾನು, ಸೊ ಸಂಭವನಾರ್ಥಕ. ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಕೇಳಿದರು, ಅಧಿಕರಣ. ತಲೆನೋವು ಪದದ ಸಮಾಸ ಕೇಳಿದರು, ತತ್ಪುರುಷ ಅನ್ನೋದು ನಿಮಗೆ ಗೊತ್ತಿರಲಿ. ಇನ್ನು ಮುಂದೆ ನೋಡೋಣ ಸಂಬಂಧೀಕರಣ. ಎಸ್, ಪ್ರತಿಹಾರಿ ಅಂದರೆ ಪಡಿಯರ, ಸಂದೇಹ ಅಂದರೆ ಏನು ಕೇಳಿದರು, ಸಂದೇಹ. 12 ಸಂಖ್ಯಾವಾಚಕವಾದರೆ ಮೂಡನ ದಿಗ್ವಾಚಕ. ನಿನಗಾಗಿ ತದ್ದಿತಾಂತ ಅವ್ಯಯವಾದರೆ ಚಲುವಿಕೆ ತದ್ದಿತಾಂತ ಭಾವನಾಮ. ಉಂಟು ಅನ್ನೋದು ಕ್ರಿಯಾರ್ಥ ಕಾವ್ಯ ಆದರೆ ಕೂಡಲೇ ಅನ್ನೋದು ಕೇಳಿದರು ಸಾಮಾನ್ಯಾರ್ಥ ಕಾವ್ಯ ಅನ್ನೋದು ಉತ್ತರದಲ್ಲಿ ಕೊಡಬೇಕು. ಒಂದಂಕದ ಪ್ರಶ್ನೆ ಇದ್ದಾವೆ. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಉತ್ತರ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತರಬೇತನ್ನು ಕೊಡ್ತವೆ. ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಏಕೆ ಹೋಗಿದ್ದರು ಅಂತ ಪ್ರಶ್ನೆ ಇತ್ತು. ಸೊ ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದರು. ಪ್ರಶ್ನೆ 13, ಪ್ರವಾಸ ಕುರಿತು ಬೇಕನ್ ಹೇಳಿದ ಮಾತೇನು ಅಂತ ಕೇಳಿದ್ದಾರೆ. ಸೊ ಪ್ರವಾಸದ ಬಗ್ಗೆ ಬೇಕನ್ ಏನು ಹೇಳಿದ್ದಾರೆ? ಪ್ರವಾಸ ಶಿಕ್ಷಣದ ಒಂದು ಭಾಗವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ರಾಜಗೃಹ ಪಟ್ಟಣದ ಅರಸ ಯಾರು ಅಂತ ಕೇಳಿದರು. ಸೊ ರಾಜಗೃಹ ಪಟ್ಟಣದ ಅರಸ ಯಾರಪ್ಪ ಅಂದರೆ ಸುಬಲ. ಇನ್ನು ಹಲಗಲಿಯನ್ನು ಲೂಟಿ ಮಾಡಲು ಆದೇಶಿಸಿದವರು ಯಾರು ಅಂತ ಕೇಳಿದರು. ಸೊ ಬ್ರಿಟಿಷ್ ಅಧಿಕಾರಿ ಯಾರಪ್ಪ ಅಂದ್ರೆ ಕಾರ ಸಾಹೇಬ. ಸೊ ಕಾರ ಸಾಹೇಬ ಏನು ಮಾಡ್ತಾನೆ? ಹಲಗಲಿಯನ್ನು ಲೂಟಿ ಮಾಡಲಿಕ್ಕೆ ಆದೇಶವನ್ನು ಮಾಡ್ತಾನೆ. ಇನ್ನು ಭಾರ್ಗವ ಎಂದರೆ ಯಾರು ಅಂತ ಕೇಳಿದರು. ಸೊ ಭಾರ್ಗವ ಎಂದರೆ ಪರಶುರಾಮ. ಇನ್ನು ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿವೆ ಅಂತ ಕೇಳಿದರು, ಮನದುಂಬಿ ಹಾಡುತ್ತಿವೆ ಅಂತ ಬರೆದ್ರೆ ಸಾಕು. ಇನ್ನು 2 ಅಂಕದ ನಿಮಗೆ ಪ್ರಶ್ನೆಗಳಿತ್ತು, ಟೋಟಲಿ 10 ಇರ್ತವೆ, 4 3 3 4, 3 ಗದ್ಯ, 3 ಪದ್ಯ, 4 ಪೂರಕ ಪಾಠದಿಂದ ಇರ್ತದೆ. ಇನ್ನು ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು ಅಂತ ಕೇಳಿದರು. ಎಸ್, ಆಂಗ್ಲ ಭಾಷೆ ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ಆಂಗ್ಲ ಜನತೆ ಸಾಹಸ ಜೀವಿಯಾಯಿತು, ಬುದ್ಧಿಶಾಲಿಯಾಯಿತು. ಸೂರ್ಯನು ಎಂದು ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವುಗಳನ್ನು ಆ ಭಾಷೆ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನ ಉಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿಯಾಯಿತು ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ನೆಹರು ಅವರು ಸರ್ ಎಂ ವಿಶ್ವೇಶ್ವರರ ಬಗ್ಗೆ ಹೇಳಿದ ಮಾತುಗಳೇನು? ಎಸ್, ನೆಹರು ಅವರು ಸರ್ ಎಂ ವಿಶ್ವೇಶ್ವರರ ಬಗ್ಗೆ ಅವರ ಶತಮಾನೋತ್ಸವ ಸಮಾರಂಭದಲ್ಲಿ ವಿಶ್ವೇಶ್ವರಯ್ಯ ಅವರನ್ನು ಕುರಿತು ಹೇಳ್ತಾರೆ. ದುರದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರು ಎಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ ಅಂತ ಹೇಳ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರ್ತಾರೆ ಅಂತ ಕೇಳಿದ್ದಾರೆ. ಎಸ್, ಲಂಡನ್ನಿನ ಯಾವುದಾದರೂ ದೊಡ್ಡ ಅಂಗಡಿಗೆ ಹೋದರೆ ಅಲ್ಲಿಯ ಟೈಪಿಸ್ಟ್ ಆಗಿರ್ಬೋದು, ಕಾರಕೂನ ಒಬ್ಬ ಹೆಣ್ಣು ಮಗಳು. ಸಿನಿಮಾಗೃಹದಲ್ಲಿ ನಿಮ್ಮ ಜಾಗವನ್ನು ಹುಡುಕಿಕೊಡೋರು ಮಾತ್ರ ಹೆಣ್ಣು. ನಮ್ಮ ಕಾಲೇಜಿನಲ್ಲಿ ಸಹ ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ ಸಿಪಾಯಿನಿಯರನ್ನು ಇಟ್ಟಿದ್ದಾರೆ. ಹೀಗೆ ಹೆಣ್ಣು ಮಕ್ಕಳು ಅತ್ಯಾದರದಿಂದ ನಡೆದುಕೊಳ್ಳುವ ಸಂಸ್ಕೃತಿಯ ಶಿಖರವನ್ನು ಇಂಗ್ಲೆಂಡಿನಲ್ಲಿ ಕಾಣಬಹುದು ಎಂಬುದು ಆಂಗ್ಲರ ಒಂದು ಅಭಿಮತ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಅಗ್ನಿಭೂತಿ ವಾಯುಭೂತಿಯರ ಕಥೆಯಿಂದ ಕೇಳಿದರೆ, ಸೂರ್ಯಮಿತ್ರ ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು ಅಂತಕ್ಕಂಥ ಪ್ರಶ್ನೆ ಇತ್ತು. ಸೊ ಫ್ರೆಂಡ್ಸ್, ಏನು ಬರಿಬೇಕಂದ್ರೆ, ಕಿರಿಯವನಾದ ವಾಯುಭೂತಿ ತಮಗೆ ಸೂರ್ಯಮಿತ್ರನು ಮಾಡಿದ್ದುದೆಲ್ಲವೂ ಅಪಕಾರವಂತೆ ಬಗೆದ. ನಾವು ಭಿಕ್ಷೆ ಬೇಡಿ ಅಲೆದಾಡಿ ತಂದ ಅನ್ನಕ್ಕೆ ಸೇರಿಸಲು ಎಣ್ಣೆಯನ್ನಾಗಲಿ ಉಪ್ಪನ್ನಾಗಲಿ ಮಜ್ಜಿಗೆಯನ್ನಾಗಲಿ ನಮ್ಮ ಮಾವ ನಮಗೆ ಎಂದಿಗೂ ಕೊಡಲೂ ಇಲ್ಲ, ಕೊಡಿಸಲೂ ಇಲ್ಲ. ಕೆರೆಗೆ ಹೋಗಿ ಸ್ನಾನ ಮಾಡೋ ಸಂದರ್ಭದಲ್ಲಿ ತಲೆಗೆ ಹಚ್ಚಲು ಎಣ್ಣೆಯನ್ನಾದರೂ ಹೊಯ್ಸಿದವನಲ್ಲ. ತಾನಾದರೋ ದಿವ್ಯವಾದ ಆಹಾರಗಳನ್ನು ಪ್ರತಿದಿನವೂ ಹಲವು ನಂಟರನ್ನು ಆಳುಗಳನ್ನು ಕೂಡಿಕೊಂಡು ತಿನ್ನುತ್ತಿದ್ದ. ಹಬ್ಬದ ದಿವಸದಲ್ಲಾದರೂ ಇವರಿಗೆ ಊಟ ಹಾಕಿ ಎಂದು ಎಂದಾದರೂ ಇವನು ಹೇಳಿದವನಲ್ಲ. ಇವನು ಪಂಚಮಹಾಪಾಪ ಮಾಡಿದವನು. ನಮ್ಮಿಬ್ಬರನ್ನ 7-8 ವರ್ಷಗಳವರೆಗೆ ಶತ್ರುಗಳನ್ನು ಭಾವಿಸಿದಂತೆ ದಂಡಿಸಿದ್ದಾನೆ ಎಂದು ಮನದಲ್ಲೇ ಅಂದುಕೊಳ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ ಅಂತ ಕೇಳಿದ್ದಾರೆ. ಎಸ್, ತರತಮರಹಿತ ಸಮದೃಷ್ಟಿಯಿಂದ ಕೂಡಿದ ನೀಲ ಮೇಘಮಂಡಲ ಸಮಬನ್ನ ಎಂದು ಹೇಳಿ ಕಾಲದ ದೈತ್ಯತೆಯನ್ನು ಸಂಕೇತಿಸುವ ಕವಿ ಮುಗಿಲಿಗೆ ರೆಕ್ಕೆಗಳು ಮೂಡಿ ಇಡೀ ಆಕಾಶವೇ ಹಾರಿದಂತೆ ಆಗುತ್ತದೆ ಎನ್ನುತ್ತಾರೆ. ನಕ್ಷತ್ರ ಮಾಲೆಯನ್ನು ಧರಿಸಿಕೊಂಡು ಸೂರ್ಯಚಂದ್ರರನ್ನು ಕಣ್ಣಾಗಿಸಿಕೊಂಡು ಹಕ್ಕಿಯು ಹಾರಾಡುತ್ತಿರುವ ನೋಟ ಅದ್ಭುತವಾದುದು ಎಂದು ಕವಿ ಬೇಂದ್ರೆ ಹೇಳಿದ್ದಾರೆ.
ಇನ್ನು ಹಲಗಲಿ ಬೇಡರು ದಂಗೆ ಏಳಲು ಕಾರಣವೇನು ಅಂತ ಪ್ರಶ್ನೆ ಇತ್ತು. ಎಸ್, ಕ್ರಿಸ್ತಶಕ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷ್ ಸರ್ಕಾರ ಅನುಮತಿ ಇಲ್ಲದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಮತ್ತು ತಮ್ಮಲ್ಲಿರುವ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು ಎಂಬ ಆದೇಶವನ್ನು ನೀಡ್ತಾರೆ. ಈ ಆದೇಶವನ್ನು ವಿರೋಧಿಸಿ ಹಲಗಲಿಯ ಬೇಡರು ಪೂಜೇರಿ ಹನುಮ, ಬ್ಯಾಡರಬಾಲ, ರಾಮ, ಜಡಗ ಮೊದಲಾದ ವೀರರ ನಾಯಕತ್ವದಲ್ಲಿ ಸಭೆ ಸೇರಿ ತಮ್ಮ ಮುಂದಿನ ಆಧಾರವಾದ ಆಯುಧಗಳನ್ನು ಸರ್ಕಾರಕ್ಕೆ ಹಿಂದಿರುಗಿಸಲು ಒಪ್ಪಲಿಲ್ಲ. ಆದರೆ ಬ್ರಿಟಿಷ್ ಸಿಪಾಯಿಗಳು ಬಂದು ಬಲವಂತವಾಗಿ ಆಯುಧಗಳನ್ನು ಕಸಿದುಕೊಳ್ಳಲು ಪ್ರಾರಂಭಿಸಿದರು. ಇದೇ ಹಲಗಲಿ ಬೇಡರ ದಂಗೆಗೆ ಕಾರಣ. ಪ್ರಶ್ನೆ 24, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ಸಹೋದರಿಗೆ ಹೇಳಿದ ಮಾತುಗಳೇನು? ಎಸ್, ಆತ ಏನು ಹೇಳ್ತಾನಂದರೆ, ಇದು ಬಹಳ ಪೂಜ್ಯನೀಯವಾದ ಮಣ್ಣು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಅಂತ ಹೇಳ್ತಾನೆ. ತನ್ನ ಪವಿತ್ರವಾದ ಮಣ್ಣಿನ ಡಬ್ಬವನ್ನು ಮನೆಯ ಸ್ವಚ್ಛವಾದ ಜಾಗದಲ್ಲಿರಿಸಿ ಹೂಗಳನ್ನು ಅದರ ಮೇಲಿಟ್ಟು ಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತಾನೆ. ಮುಂದಿನ ಪ್ರಶ್ನೆ, ಗಾಂಧೀಜಿಯವರು ಅಂಟು the last ಕೃತಿಯಿಂದ ತಿಳಿದುಕೊಂಡ ಸಿದ್ಧಾಂತಗಳೇನು? ಎಸ್, ಎಲ್ಲರ ಒಳ್ಳೆಯದರಲ್ಲಿ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ. ಶ್ರಮಜೀವಿಯ ಜೀವನ, ಉಳುವವನ ಅಥವಾ ಕೈಗಸಬುಗಾರನ ಜೀವನವೇ ಯೋಗ್ಯ ಜೀವನ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಭಗವಂತನಲ್ಲಿ ಶರಣಾಗೋ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ಅಭಿವ್ಯಕ್ತಗೊಂಡಿದೆ ಅಂತ ಕೇಳಿದರು. ಶ್ರೀಗಂಧವನ್ನು ಕಡಿದು ಕೊರೆದು ತೇದರೂ ಏನೇ ಆದರೂ ತನ್ನ ಕಂಪನ್ನು ಬಿಡುವುದಿಲ್ಲ. ಹಾಗೆ ಬಂಗಾರವು ಎಷ್ಟೇ ಕತ್ತರಿಸಿ ಬಳಸಿಕೊಂಡರೂ ತನ್ನ ಹೊಳಪನ್ನು ಕಳೆದುಕೊಳ್ಳೋದಿಲ್ಲ. ಹಾಗೆಯೇ ಕಬ್ಬನ್ನು ಸಹ ಗಾನದಲ್ಲಿ ಅರೆದರೂ ಕಾಯಿಸಿದರೂ ತನ್ನ ಸಿಹಿಯನ್ನು ಬಿಡೋದಿಲ್ಲ. ಅಂತೆಯೇ ನೀನು ನನ್ನನ್ನು ಎಷ್ಟೇ ಪರೀಕ್ಷೆಗೆ ಒಳಪಡಿಸಿದರೂ ಕೊಂದರೂ ನಾನು ನಿನ್ನಲ್ಲಿ ಶರಣು ಎಂಬುದನ್ನು ಬಿಡೋದಿಲ್ಲ ಎಂದು ತನ್ನ ಆರಾಧ್ಯ ದೈವ ಶ್ರೀಶೈಲ ಚನ್ನಮಲ್ಲಿಕಾರ್ಜುನನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿ ವಚನದಲ್ಲಿ ಅಭಿವ್ಯಕ್ತವಾಗಿದೆ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್, ಪ್ರಾಸವನ್ನು ಬಿಟ್ಟು ಬರೆಯಬೇಕೆಂದು ನಿರ್ಧರಿಸಿದ ಪೈಗಳು ಪ್ರಾಸವನ್ನು ಇಟ್ಟೇ ಬರೆಯಲು ಕಾರಣ ಏನು? ಎಸ್, ಪ್ರಾಸವನ್ನು ಬಿಟ್ಟು ಬರೆಯಬೇಕೆಂದು ಪೈಗಳು ನಿರ್ಧರಿಸ್ತಾರೆ. ಆದರೆ ಚೇಳಿನ ಮಂತ್ರ ಬಾರದೆ, ಹಾವಿನ ಗುದ್ದಿನಲ್ಲಿ ಕೈ ಹಾಕಲಾರದೆ, ಆ ಬಗ್ಗೆ ಬಲ್ಲವರು ಬೆನ್ನು ತಟ್ಟಿದಲ್ಲದೆ ಹಾಗೆ ಬರೆಯಲಿಕ್ಕೆ ಮನಸ್ಸು ಅಳಕುತ್ತಿತ್ತು. ಕೈ ತೋರಿಸಿ ಅವಲಕ್ಷಣ ಎನಿಸಿಕೊಳ್ಳುವುದಕ್ಕಿಂತ ಸುಮ್ಮನಿರುವುದು ಒಳ್ಳೆಯದು ಎನಿಸುತ್ತಿತ್ತು. ನನ್ನ ಕವಿತೆಯನ್ನು ಕುರಿತು ಯಾರೊಂದಿಗೂ ಕೇಳಬಾರದು, ಯಾರು ಏನೆಂದರೂ ಮಾಡುವುದನ್ನು ಬಿಡಬಾರದು. ಉತ್ತ ಮೆಲ್ಲಲ್ಲವೇ ಬಿತ್ತುವ ಯೋಚನೆ, ತಕ್ಕಷ್ಟು ಬರೆದು ಮೆಲ್ಲಲಲ್ಲವೇ ಪ್ರಾಸದ ಗೋಜು, ಆ ತನಕ ತನ್ನಗಿರುವುದೇ ಲೇಸೆಂದು ಪ್ರಾಸ ಇಟ್ಟೇ ಬರೆದು ಹೋದರು. ಕವಿ ಸಾಹಿತಿಗಳ ಪರಿಚಯ ಸಾರಾ ಅಬೂಬ್ಕರ್. ಕಾಲ 1936 ಜೂನ್ 30, ಸ್ಥಳ ಕಾಸರಗೋಡು. ಕೃತಿ ಚಂದ್ರಗಿರಿಯ ತೀರದಲ್ಲಿ ಸಹನಾ. ಪ್ರಶಸ್ತಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ. ಇನ್ನು ಕುವೆಂಪು ಬಂದರೆ ಕಾಲ ಬಂದುಬಿಟ್ಟು 1904, ಸ್ಥಳ ಕುಪ್ಪಳಿ ಕುಪ್ಪಳಿ ಬರ್ತದೆ. ಕೃತಿಗಳನ್ನು ಕೊಳಲು ಪಾಂಚಜನ್ಯ ಬರ್ತದೆ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಜ್ಞಾನಪೀಠ ಪ್ರಶಸ್ತಿ. ಇನ್ನು ಛಂದಸ್ಸಿನಲ್ಲಿ ಒಟ್ಟು 3 ಸಾಲುಗಳನ್ನು ಕೊಟ್ಟಿದ್ರು. ಮೊದಲ ಸಾಲಿನಲ್ಲಿ ಏನಾಗಿತ್ತಪ್ಪ ಅಂದ್ರೆ 20 ಅಕ್ಷರ ಇತ್ತು. ಸೊ ಹೀಗಾಗಿ ಐದೈದರದ್ದು ಎಷ್ಟಾಗ್ತದೆ? 20. 1 ಮತ್ತು ಎರಡನೇ ಸಾಲ, ಮೂರನೇ ಸಾಲ ಐದೈದರದ್ದು 6 ಆಗ್ತದೆ, ಮೇಲೆ ಒಂದು ಗುರು. ಇದು ಮಾತ್ರಾಗಣ ಆಧಾರಿತ ವಾರ್ಧಕ ಷಟ್ಪದಿಯಾಗಿದೆ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಅಲಂಕಾರ ಏನು ಕೇಳಿದ್ರೆ ಅಂದ್ರೆ ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ ಅಂತ ಇತ್ತು. ಸೊ ಇದು ಇಲ್ಲಿ ಹಾಂಗ ಅಂತ ಇದೆ. ಸೊ ಹಾಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಉಪಮಾಲಂಕಾರ ಬರ್ತದೆ. ಲಕ್ಷಣ ಏನು? ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣನೆ ಮಾಡಿದ್ರೆ ಅದನ್ನೇ ನಾವೇನಂತೀವಪ್ಪ ಅಂತಂದ್ರೆ ಉಪಮಾಲಂಕಾರ ಅಂತ ಕರೆಯೋದು. ಇಲ್ಲಿ ಉಪಮೇಯ ಗುಂಡು, ಉಪಮಾನ ಸಿಡಿಲು, ಉಪಮಾವಾಚಕ ಹಂಗ, ಸಮಾನ ಧರ್ಮ ಸುರಿವದು. ಹೇಗೆ ಸಮನ್ವಯ ಮಾಡ್ತೀರಂದ್ರೆ ಇಲ್ಲಿ ಉಪಮೇಯವಾದ ಗುಂಡು, ಉಪಮಾನವಾದ ಸಿಡಿಲನ್ನು ಪರಸ್ಪರ ಹೋಲಿಸಿ ವರ್ಣಿಸಿದ್ದಾರೆ. ಹೀಗಾಗಿ ಇದು ಉಪಮಾಲಂಕಾರವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಗಾದೆ ಮಾತುಗಳಲ್ಲಿ ಬಹಳ ಈಸಿ ಕೇಳಿದ್ರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಇದೆ. ಸೊ ಇದನ್ನು ಕೂಡ ನಮ್ಮ ಇತಿಮಿತಿಯಲ್ಲಿ ನಾವು ಇರಬೇಕಂತಕ್ಕದ್ದನ್ನು ಹೇಳ್ತಕ್ಕಂಥ ಒಂದು ಗಾದೆ ಮಾತಿತ್ತು. ಬಹಳ ಈಸಿಯಾಗಿತ್ತು, ನೀವು ಬರೆದಿರ್ಬೋದು. ಇನ್ನು ತುಂಬಿದ ಕೊಡ ತುಳುಕುವುದಿಲ್ಲ ಕೇಳಿದರು. ಅಂದರೆ ಯಾವತ್ತೂ ಕೂಡ ಏನಪ್ಪ ಅಂದರೆ ಅಲ್ಪವಿದ್ಯಾ ಮಹಾಗರ್ವಿ. ಸೊ ನಮ್ಮಲ್ಲಿರ್ತಕ್ಕಂಥ ಜ್ಞಾನ ಯಾವತ್ತೂ ಕೂಡ ಏನಾಗ್ತದೆ ಬೇಕಂದ್ರೆ ಹೊಳಿಬೇಕು, ಹೊರಗಡೆ ಬರಬೇಕು ಅಂತಕ್ಕಂಥದ್ದು ಇತ್ತು. ಇನ್ನು ಸಂದರ್ಭ ಸ್ವಾರಸ್ಯಕ್ಕೆ ಬರ್ತೀನಿ. ಹುಲಿ ಈಗ ಎಷ್ಟು ಹಸಿದಿರಬೇಕು ಅಂತ ಇದೆ. It's a very easy ವ್ಯಾಘ್ರಗೀತೆ ಪಾಠದ ವಾಕ್ಯ ಇತ್ತು. ಓಕೆನಾ? ಸೊ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಇದೇ ಥರ ನೀವು ಬರಿಬೇಕಿತ್ತು. ಇನ್ನು ಮುಂದೆ ಕೈಗಾರೀಕರಣ ಇಲ್ಲವೇ ಅವನತಿ ಅಂತ ಇದೆ. ಸೊ ಇದು ನಲ್ವಡಿ ಕೃಷ್ಣರಾಜ ಇಲ್ಲಿ ಭಾಗ್ಯಶಿಲ್ಪಿಗಳಿಂದ ಬಂದಿರತಕ್ಕಂಥ ಒಂದು ಸರ್ ಎಂ ವಿಶ್ವೇಶ್ವರನವರ ಕಾರ್ಯಸಾಧನೆಗಳು. ಸೊ ಈ ಥರದ್ದು ಆಯ್ಕೆ ನೋಡ್ಕೊಡ್ರಿ. ಆಮೇಲೆ ಇದು ಕೈಗಾರೀಕರಣ ಇಲ್ಲವೇ ಅವನತಿ ಅನ್ನೋದು ವಿಶ್ವೇಶ್ವರನವರದ್ದು ಘೋಷಣೆ ವಾಕ್ಯ. ಓಕೆನಾ? ಸೊ ಕೈಗಾರಿಕೆಗಳ ಮಹತ್ವವನ್ನು ಏನು ಮಾಡಿದ್ದಾರೆ, ಹೇಳಿದ್ದಾರೆ. ಇನ್ನು ನಮ್ಮ ಪ್ರಜ್ಞೆ ಮುಂದೆ ಸುಳ್ಳು ಹೇಳೋಕ್ಕಾಗಲ್ಲ ಅಂತ ಇತ್ತು. ಇದು ಎದೆಗೆ ಬಿದ್ದ ಅಕ್ಷರದಿಂದ ಪಾಠದ ಮಧ್ಯದ ವಾಕ್ಯ ಇದೆ ನೋಡಿ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು. ಇನ್ನು ಬಿಳಿ ಹೊಳೆ ಬಣ್ಣದ ಗರಿಯುಂಟು, ಇದು ಕೂಡ ಪದ್ಯದ ಒಳಗಿನ ಸಾಲಿತ್ತು. ಇದು ಬಿಳಿ ಹೊಳೆ ಬಣ್ಣದ ಗರಿಯುಂಟು ಅಂತಕ್ಕಂಥದ್ದು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತಕ್ಕಂಥದ್ದಿದೆ. ಸೊ ಅದನ್ನು ಕೂಡ ನೀವು ಬರಿಬೋದಿತ್ತು, ಅದು ಸ್ವಲ್ಪ ಮಿಸ್ ಮಾಡಿದ್ದಾರೆ. ಇನ್ನು ಎನ್ನನು ಗಾಳ ಅಂತಕ್ಕಂಥದ್ದಿದೆ. ಸೊ ಛಲಮೆನೆ ಮೆರೆಮ್ ಅಂತಕ್ಕಂಥದ್ದು ಪಾರ್ಥ ಭೀಮರ ಬಗ್ಗೆ ಹೇಳುವಾಗ ಈ ವಾಕ್ಯಲ್ಲಿ ಏನಾಗದಪ್ಪ ಅಂದ್ರೆ ಬಂದಿದೆ. ಇನ್ನು ಎಂತು ನಾಲಿನಿಗಪ್ಪರೆ ಮಾನಸಾರ ಅಂತ ಇದೆ. ಸೊ ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ವಾಕ್ಯ ಇತ್ತು. ಇನ್ನು ಪದ್ಯ ಬಹಳ ಈಸಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಇನ್ನು ಇದರಲ್ಲಿ ಏನು ಕೇಳಿದ್ರು ಅಂದರೆ ಇದು ಕೌರವೇಂದ್ರನ ಕೊಂದೆ ನೀನಿನಿಂದ ಮೌಲ್ಯಾಧಾರಿತ ಸಾರಾಂಶವನ್ನು ಬಂದಿತ್ತು. ಸೊ ಈ ತನಾಗಿರ್ತಕ್ಕಂಥ ಮೌಲ್ಯ ಏನಿತ್ತಪ್ಪ ಅಂತಂದ್ರೆ ಈ ಪದ್ಯಭಾಗದಲ್ಲಿ ಧರ್ಮ ಪಕ್ಷಪಾತಿಯಾದ ಕೃಷ್ಣ ಧರ್ಮದ ಗೆಲುವಿಗಾಗಿ ಕೌರವರ ಬಲವನ್ನು ಕಡಿಮೆಗೊಳಿಸಲು ಕೃಷ್ಣನಿಗೆ ಜನ್ಮ ರಹಸ್ಯವನ್ನು ಹೇಳಿ ಆತನ ಮನಸ್ಸನ್ನು ತಲ್ಲಣಗೊಳಿಸಿದರು. ಕರ್ಣನ ಬಗ್ಗೆ ಕೃಷ್ಣನಿಗಿರುವ ಕಾಳಜಿ ಸ್ವಾರಸ್ಯಕರವಾಗಿ ಪದ್ಯಭಾಗದಲ್ಲಿ ಇದೆ. ಓಕೆನಾ? ಲಾಂಗ್ ಕ್ವಶನ್ ಆನ್ಸರಲ್ಲಿ ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯ ಪ್ರತಿ ಸಲ ಕೂಡ ನಾವು ನಿಮ್ಗೆ ಹೇಳಿತ್ತು, ಇದನ್ನೇ ಬರ್ತದೆ ಅಂತ ಇದೇ ಬಂದಿದೆ. ಆಮೇಲೆ ಸಕಲ ಸಾಧನೆಯ ಪ್ರತಿಮೂರ್ತಿ ಶಬರಿ ಅಂತ ಕೇಳಿದರು. ಸೊ ಆಲ್ರೆಡಿ ಎನಿ ಒನ್ ಕ್ವಶನ್ಗೆ ಇದೇ ಆಗಿರ್ತಕ್ಕಂಥ ಆನ್ಸರ್ ಬರೆದ್ರು ಕೂಡ ನಿಮಗೆ ಅಂಕಗಳು ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಪದ್ಯ ಭಾಗದಲ್ಲಿ ಕೂಡ ರಿಪೀಟೆಡ್ ಕ್ವಶನ್, ಲವ ಯಜ್ಞಾಂಶ ಕಟ್ಟಲು ಕಾರಣ ಇದೇ ಬರ್ತದ ಅಂತ ಇಲ್ಲಿ ನಾವು ಲಾಂಗ್ ಆನ್ಸರಲ್ಲಿ ಗೆಸ್ ಮಾಡಿರ್ತಕ್ಕಂಥ ಪ್ರಶ್ನೆ ಇತ್ತು. ಅಥವಾ ಈ ಲವನಲ್ಲಿದ್ದ ಕ್ಷಾತ್ರಗುಣ ವೀರಲವ ಪದ್ಯದಲ್ಲಿ ವ್ಯಕ್ತಗೊಂಡಿರೋದನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತಕ್ಕಂಥ ಒಂದು ಪ್ರಶ್ನೆಯೂ ಕೂಡ ಅವರು ಕೊಟ್ಟಿದ್ದರು. ಇದು ಕೂಡ ಇಂಪಾರ್ಟೆಂಟ್ ಇದೆ, ಅದನ್ನು ಕೂಡ ತಾವೆಲ್ಲರೂ ಕೂಡ ನೋಡ್ಕೊಡ್ರಿ. ಇನ್ನು ಲಾಸ್ಟ್ ಎಸ್ ಅಪಠಿತ ಗದ್ಯದಲ್ಲಿ ಥಕ್ಕರ್ ಬಾಪಾರವರ ಸೇವಾ ಮನೋಭಾವದ ಹಿರಿಮೆಯನ್ನು ಕೇಳಿದರು, ಇದು ಕೂಡ ಇದೆ. ಇನ್ನು ಥಕ್ಕರ್ ಬಾಬಾರವರು ಯಾವ ಯಾವ ಹೆಸರುಗಳಿಂದ ಗೌರವಿಸಲಾಗಿದೆ ಅಂತ ಕೇಳಿದರು. ಇದು ಮನವಿ ಪತ್ರ ಇದೆ ನೋಡಿ, ಗ್ರಂಥಾಲಯ. ಸೊ ಆಲ್ರೆಡಿ ನಾವು ಹೇಳಿತ್ತು. ಸೊ ನೀವು ಸಮರ್ಥ 10ನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ಚಿತ್ರದುರ್ಗ ಅಂತ ಭಾವಿಸಿ ಜಿಲ್ಲಾಧಿಕಾರಿಗೆ ಗ್ರಂಥಾಲಯ ಸೌಲಭ್ಯವನ್ನು ಶಾಲೆಗೆ ಒದಗಿಸಿಕೊಡುವಂತೆ ಬರಿಬೇಕಿತ್ತು. ಸ್ಥಳ ದಿನಾಂಕ ಬರಿತೀರಿ, ಇಂದ ಬರಿತೀರಿ, ಗೆ ಬರಿತೀರಿ, ಮಾನ್ಯರೇ, ವಿಷಯ ಬರೆದು ಏನು ಬರಿತೀರಪ್ಪ ಅಂದ್ರೆ ಪತ್ರದ ಒಡಲು. ಆಮೇಲೆ ಲಾಸ್ಟ್ ಇಂತಿ ತಮ್ಮ ವಿಶ್ವಾಸಿ ಸಮರ್ಥ ಅಂತ ಹಾಕಿ ಹೊರ ವಿಳಾಸವನ್ನು ಹಾಕಬೇಕು. ಅಥವಾ ಇನ್ನೊಂದು ಕೇಳಿದರೆ ಏನಪ್ಪ ಅಂದರೆ SSLC ನಂತರ ಮುಂದಿನ ಗುರಿ ಯೋಜನೆ ಕುರಿತು ಗೆಳತಿ ಸುಕೃತ್ ಅವರಿಗೆ ಪತ್ರ ಬರಲಿಕ್ಕೆ ಕೇಳಿದರು. ಓಕೆನಾ? ಸೊ ಇಲ್ಲಿ ಕ್ಷೇಮ ಸ್ತ್ರೀ ಇಂದ ಬರಿಬೇಕು, ದಿನಾಂಕ ಹಾಕ್ತೀರಿ, ಪ್ರೀತಿಯ ಗೆಳತಿ ಸುಕೃತಳಿಗೆ ಅಂತ ಬರೆದು ಸೊ ನಿಮ್ಮ ಜೀವನದ ಗುರಿಯನ್ನು ಬರೆದು ನೀವೇನು ಮಾಡಬೇಕಪ್ಪ ಅಂದ್ರೆ ಲಾಸ್ಟ್ ಇಂತಿ ನಿನ್ನ ಪ್ರೀತಿಯ ಗೆಳತಿ ಭಾರ್ಗವಿ ಅಂತ ಬರೆದು ಹೊರ ವಿಳಾಸವನ್ನು ಹಾಕ್ತೀರಿ. ಇನ್ನು ಲಾಸ್ಟ್ ನಿಮಗೆ ಸ್ವಲ್ಪ ಪ್ರಬಂಧದಲ್ಲಿ ಏನು ಮಾಡಿದ್ರಪ್ಪ ಅಂದ್ರೆ ಮಹಿಳಾ ಸಬಲೀಕರಣವನ್ನು ಕೊಟ್ಟಿದ್ದಾರೆ. ಆಲ್ರೆಡಿ ಇದು ಕೂಡ ಟೆಕ್ಸ್ಟ್ ಬುಕ್ನಲ್ಲಿ ಇರ್ತಕ್ಕಂಥ ಪ್ರಶ್ನೆನೇ ಇತ್ತು, ಇದೇನಷ್ಟು ಭಾಳ ಟಫ್ ಅಲ್ಲ. ಓಕೆನಾ? ಆಲ್ರೆಡಿ ನೀವು LBAಗಳನ್ನು ಓದಿದ್ರೆ ರೆಫರ್ ಮಾಡ್ತಿದ್ರಿ. ಆಮೇಲೆ ಇವಾಗ ಶಾಲೆಯಲ್ಲಿ ಮೌಲ್ಯ ಶಿಕ್ಷಣ ಜಾರಿ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದು ಪ್ರಚಲಿತ ವಿಷಯದ ಮೇಲೆ ಪ್ರಬಂಧ ಇತ್ತು, ಅದನ್ನು ಕೂಡ ನೋಡ್ಕೊಡ್ರಿ. ಸೊ ನಾಳೆ ಮೆತ್ಸ್ಗೆ ಬರ್ತಕ್ಕಂಥ ವಿಡಿಯೋಗಳನ್ನು ಲೈನಪ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.